ನಿತ್ಯವೂ ಕುಡಿದು ಬಂದು ರಂಪಾಟ ಮಾಡ್ತಾ ಇದ್ದವರಿಗೆ ಕುಡಿತದ ಚಟ ಬಿಡಿಸಲು ಕುಟುಂಬಸ್ಥರು ಗ್ರಾಮವೊಂದಕ್ಕೆ ಕರೆದೊಯ್ದು ನಾಟಿ ಔಷಧಿ ಕುಡಿಸಿದ್ದಾರೆ. ಇಷ್ಟೇ ನೋಡಿ, ನಾಟಿ ಔಷಧಿ ಕುಡಿದಂತಹ ಐವರ ಪೈಕಿ ನಾಲ್ವರು ನರಳಿ ನರಳಿ ಪ್ರಾಣ ಬಿಟ್ಟಿರುವ ಘಟನೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಇಮದಾಪುರ ಗ್ರಾಮದಲ್ಲಿ ನಡೆದಿದೆ. ನಾಲ್ವರ ಸಾವಿಗೆ ಕಾರಣವಾದ ನಾಟಿ ಔಷಧಿ ನೀಡಿದ್ದ ವ್ಯಕ್ತಿಯನ್ನ ಖಾಕಿ ಪಡೆ ಬಂಧಿಸಿದೆ. ಈ ವೇಳೆ ಗಿಡಮೂಲಿಕೆಗಳ ರಸ ಮೂಗಿನಲ್ಲಿ ಹಾಕಿದ್ದಾರೆ. ಬಳಿಕ ಬುಧವಾರ ಬರೋದಕ್ಕೆ ಹೇಳಿದ್ದಾರೆ. ಅದರಂತೆ ಬುಧವಾರ ಗಿಡಮೂಲಿಕೆಗಳ ಔಷಧಿಯನ್ನ ಮಡಿಕೆಯಲ್ಲಿ ಮೊಸರಿನಲ್ಲಿ ಮಿಶ್ರಣ ಮಾಡಿ ಕುಡಿಯೋಕೆ ಹೇಳಿದ್ದಾರೆ. ಅದರಂತೆ ನಾಟಿ ಔಷಧಿ ಕುಡಿದ ಶಹಬಾದ್ ಪಟ್ಟಣದ ಗಣೇಶ ರಾಠೋಡ್ ನರಳಿ ನರಳಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಭುರಪಲ್ಲಿ ಗ್ರಾಮದ ಲಕ್ಷ್ಮಿ, ಮದಕಲ್ ಗ್ರಾಮದ ನಾಗೇಶ್ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಭೀಮನಹಳ್ಳಿ ಗ್ರಾಮದ ಮನೋಹರ್ ಚೌಹಾಣ್ ತಡರಾತ್ರಿ ಮನೆಯಲ್ಲಿ ಮೃತಪಟ್ಟಿದ್ದಾನೆ. ನಿಂಗೇಶ್ ಎಂಬಾತ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ನಾಟಿ ಔಷಧಿ ನೀಡಿ ನಾಲ್ವರ ಸಾವಿಗೆ ಕಾರಣವಾದ ಫಕೀರಪ್ಪನನ್ನ ಸೇಡಂ ಠಾಣೆ ಪೊಲೀಸರು ಬಂಧಿಸಿ ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ. ಅದೇನೇ ಇದ್ರೂ ಕುಡಿತದ ಚಟ ಬಿಡಿಸುವ ನಾಟಿ ಔಷಧಿ ಕುಡಿದು ನಾಲ್ವರು ಜೀವವನ್ನೇ ಬಿಟ್ಟಿದ್ದು ಘೋರ ದುರಂತವೇ ಸರಿ.